ಹಾಯ್, ನಮಸ್ಕಾರ. ನಾನು ನಿಮ್ಮ Nagaraj Kadgal, village popcorn YouTube ಚಾನಲಿಂದ. ಇವತ್ತು ಕೂಲಿ ಕೂಲಿ ಸಿನಿಮಾ ರಿಲೀಸ್ ಆಗಿದೆ. ಕೂಲಿ ಸಿನಿಮಾ ನೋಡೋಕೆ ಹೋಗಿದ್ದೆ ಬೆಳಗ್ಗೆನೆ. ಒಂದು ಲೋಕೇಶ್ ಕನಕರಾಜ್ ನಿರ್ದೇಶನ, ಸನ್ ಪಿಕ್ಚರ್ಸ್ ಪ್ರೊಡಕ್ಷನ್, ರಜನಿಕಾಂತ್, ನಾಗಾರ್ಜುನ್, ರಚಿತಾ ರಾಮ್, ಆಮೀರ್ ಖಾನ್, ಇನ್ನು ತುಂಬ ದೊಡ್ಡ star cast, multi star cinema ಇದು. ಲೋಕೇಶ್ ಕನಕರಾಜ್ ಸಿನಿಮಾ ಹೆಂಗಿರ್ತವೆ ಅಂದರೆ, ಒಂದು ಒಂದು ಲೈನ್ ಇರುತ್ತೆ, ಅವರು ಎಂಟೈರ್ ಸಿನಿಮಾನ ನಿಮಗೆ ಸ್ಕ್ರೀನ್ ಪ್ಲೇಲಿ ಹೇಳ್ತಾರೆ. ಒಂದು ಅದ್ಭುತವಾದ ಸ್ಕ್ರೀನ್ ಪ್ಲೇ. ಕತೆ ಏನಪ್ಪ ಅಂದರೆ, ನಾನು ಪೂರ್ತಿ ಕತೆ ಹೇಳಕ್ಕೆ ಹೋಗಲ್ಲ. ಒಂದು ಹಾಟ್ ಟಾಪಿಕ್ ಇಟ್ಕೊಂಡ್ಬಿಟ್ಟು ಒಂದು ದೊಡ್ಡ ಹಾರ್ಬರ್, ಒಂದು ಇಂಟರ್ನ್ಯಾಷನಲ್ ಬಿಸ್ನೆಸ್ ಥರ ಅದು ಅದು ಮಾಡಿದರೆ ರಜನಿಕಾಂತ್ ಒಂದು ಅದ್ಭುತ ಆ್ಯಕ್ಟಿಂಗ್. ಅವ್ರಿಗೆ ಅಷ್ಟು ಏಜ್ ಆಗಿದೆ ಅಂತ ಗೊತ್ತಾಗೋದೇ ಇಲ್ಲ ಸಿನಿಮಾದಲ್ಲಿ. Super energy. ಆಮೇಲೆ ಸಾಂಗ್ಗಳು ವಿಚಾರಕ್ಕೆ ಬಂದ್ರಂತೂ ತುಂಬ ಚೆನ್ನಾಗಿದ್ದಾವೆ. ರಜನಿಕಾಂತ್ ಆ್ಯಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಆ್ಯಕ್ಷನ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಅವ್ರ ಸ್ಟೈಲೇ ಬೇರೆ. ಸುಮ್ಮನೆ ಹೇಳಲ್ಲ ಸ್ಟೈಲ್ ಕಿಂಗ್ ರಜನಿಕಾಂತ್ ಅಂತ. ಅದಾದಮೇಲೆ ನಾಗಾರ್ಜುನ್ ನಾಗಾರ್ಜುನ್ ಹೆಂಗೆ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ಒಂಥರ ಹೊಸ ವರ್ಷನ್ ನಾಗರಾಜ್ ನಾಗಾರ್ಜುನ್ ಅವ್ರನ್ನ ಈ ಶೇಡಲ್ಲಿ ನೋಡಿರೋದು. ಸೂಪರ್ ಆ್ಯಕ್ಟರ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ಕ್ಯಾರೆಕ್ಟರೈಸೇಷನ್ ಲೋಕೇಶ್ ಕನಕರಾಜ್ ಅಂತೂ ಸೂಪರಾಗಿ ಮಾಡಿದ್ದಾರೆ ಅವ್ರದ್ದು. ಅವ್ರ ಸ್ಟೈಲು, ಅವ್ರ ಮ್ಯಾನರಿಸಮ್ಮು ತುಂಬ ತುಂಬ ಅದ್ಭುತವಾಗಿದೆ. ನಾಗಾರ್ಜುನ್ ಬೇರೆ ಈ ಇಷ್ಟು ದಿನ ಏನು ಸಿನಿಮಾ ಮಾಡಿದ್ರೋ ಆ ಸಿನಿಮಾ ಎಲ್ಲ ಬಿಟ್ಟು ಬೇರೆ ಥರ ನಾಗಾರ್ಜುನನೇ ನೋಡ್ಬೋದು. ಒಂದು ಸ್ಯಾಮಿನ್ ಅಂತ ಒಂದು ಕ್ಯಾರೆಕ್ಟರು ಸೂಪರ್ ಆಗಿದೆ ಮಾತ್ರ ಕ್ಯಾರೆಕ್ಟರ್. ಆ ಇಬ್ಬರು ರಜನಿಕಾಂತ್ ಮತ್ತು ನಾಗಾರ್ಜುನ್ ಅವರು ಇಬ್ಬರು ಪೈಪೋಟಿಗೆ ಬಿದ್ದು ಹ್ಯಾಕ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಮತ್ತು ಅಮೀರ್ ಖಾನ್ ಲಾಸ್ಟಿಗೆ ಬಂದ್ರೂ ಕ್ಲೈಮ್ಯಾಕ್ಸಲ್ಲಿ ಬರ್ತಾರೆ. ಒಂದು ಅದ್ಭುತವಾದ ಆ್ಯಕ್ಟಿಂಗು. ಚಿಕ್ಕ ಕ್ಯಾರೆಕ್ಟರ್ ಆದ್ರೂ ತುಂಬ ಚೆನ್ನಾಗಿ ಅವರಿಗೆ ಆ್ಯಕ್ಟ್ ಮಾಡೋಕ್ಕೆ ಸ್ಪೇಸ್ ಕೊಟ್ಟಿದ್ದಾರೆ ಲೋಕೇಶ್ ಕನಕರಾಜು. ಮತ್ತು ರಚಿತಾ ರಾಮ್ ರಚಿತಾ ರಾಮ್ ಬಗ್ಗೆ ಹೇಳ್ಬೇಕಂದ್ರೆ ಈ ಸಿನಿಮಾದಲ್ಲಿ ಅವರು ಇದಾರೋ ಇಲ್ವೋ ಇದಾರೋ ಇಲ್ವೋ ಅನ್ನೋ ಡೌಟ್ ಇತ್ತು. ಒಂದು ಟ್ರೈ ಟ್ರೈಲರಲ್ಲಿ ಒಂದು ಸಣ್ಣ ಝಲಕ್ ಕೊಟ್ಟಿದ್ರು. ಮತ್ತು ಅವ್ರ ಕ್ಯಾರೆಕ್ಟ್ರು ಎಂಟೈರ್ ಸಿನಿಮಾಗೆ ತಿರುವು ಕೊಡೋಂಥ ಕ್ಯಾರೆಕ್ಟರ್ ಅವರು. ಒಂದು ಒಂದು ಒಳ್ಳೆಯ ಅಭಿನಯ ಮಾಡಿದ್ದಾರೆ ರಚಿತಾ ರಾಮ್ ಅಂತೂ. ಒಂದು ಒಳ್ಳೆ ತಮಿಳಿಗೆ ಒಂದು ಒಳ್ಳೆ ಡೆಬಿಟ್ ಅಂತ ಹೇಳ್ತೀನಿ ನಾನು. ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಕ್ಯಾರೆಕ್ಟರ್ನು ಚೆನ್ನಾಗಿ ಚೆನ್ನಾಗಿ ಕ್ಯಾರೆಕ್ಟರೈಸೇಷನ್ ಮಾಡಿದ್ದಾರೆ ಲೋಕೇಶ್ ಕನಕರಾಜ್. ಎಂಟೈರ್ ಸಿನಿಮಾ ಬಂದು ಸ್ಕ್ರೀನ್ ಪ್ಲೇ ಮೇಲೆ. ಅನಿರುದ್ಧ ಬಗ್ಗೆ ಹೇಳ್ಬೇಕಂದ್ರೆ ಬಿ ಜಿ ಎಮ್, ಅಬ್ಬಾ ಏನು ಮಾಡಿದೀವಿ ಗುರು ನೀನು, ಸೂಪರ್ ಗುರು ನೀನು. ಬಿ ಜಿ ಎಮ್ ಈ ಥಿಯೇಟ್ರಲ್ಲಿ ಕುತ್ಕೊಂಡ್ರೆ ಆ ಫೀಲೇ ಬೇರೆ, ಬಿ ಜಿ ಎಮ್ ಫೀಲೇ ಬೇರೆ. ಅದಾದಮೇಲೆ ಸತ್ಯರಾಜ್ ಸತ್ಯರಾಜ್ ಅವ್ರದ್ದು ಕ್ಯಾರೆಕ್ಟರ್ ಚೆನ್ನಾಗಿದೆ. ಅವ್ರ ಪಾತ್ರಕ್ಕೆ ಅವರು ತುಂಬ ನ್ಯಾಯ ಸಲ್ಲಿಸಿದ್ದಾರೆ. ಅದಾದಮೇಲೆ ದಯಾ ದಯಾ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ, ಅದಂತೂ ಸೂಪರ್. ಸಿನಿಮಾದಲ್ಲಿ ಆ ಕ್ಯಾರೆಕ್ಟರ್ ಏನು ಎತ್ತ ಏನು ಎತ್ತ ಕನ್ಫ್ಯೂಸ್ ಕನ್ಫ್ಯೂಸ್ ಕನ್ಫ್ಯೂಸಲ್ಲೇ ಹೋಗ್ತಾ ಇರುತ್ತೆ. ಮತ್ತು ಆ ಕ್ಯಾರೆಕ್ಟರ್ ಮಾತ್ರ ಸಿಕ್ಕಾಪಟ್ಟೆ ಸೂಪರ್ ಆಗಿದೆ. ಅದು ಅದು ಎಂಟೈರ್ ಸಿನಿಮಾ ಥ್ರೋಟ್ ಓಪನಿಂಗ್ ಶಾರ್ಟಿಂದ ಹಿಡಿದು ಕ್ಲೈಮ್ಯಾಕ್ಸ್ ಶಾರ್ಟ್ವರೆಗೂ ಅವರು ಛಾಯೆ ಇದ್ದೇ ಇದೆ ಆ ಸಿನಿಮಾದ ಮೇಲೆ. ಆಮೇಲೆ ಪೂಜಾ ಹೆಗಡೆ ಒಂದು ಸಾಂಗಿಗೆ ಬರ್ತಾರೆ, ಸಾಂಗ್ ಅಂತೂ ಸೂಪರ್ ಸೂಪರ್ ಡೂಪರ್ ಹಿಟ್ ಆಗಿದೆ.
ಉಪೇಂದ್ರ ಕಾಲೇಶ್ ಅಂತ ಒಂದು ಕ್ಯಾರೆಕ್ಟ್ರು, ಎಂಟ್ರಿ ಮತ್ತು ಅವ್ರ ಆ್ಯಕ್ಟಿಂಗು, ಅವ್ರ ಕ್ಯಾರೆಕ್ಟ್ರು ತುಂಬ ಸೂಪರಾಗಿದೆ. ಒಂದು ಇಂಟರ್ವ್ಯೂ ಮುಗಿದ ಮೇಲೆ ಬರ್ತಾರೆ ಉಪೇಂದ್ರ ಅವರು. ಅವ್ರ ಕ್ಯಾರೆಕ್ಟ್ರು ರಜನಿಕಾಂತ್ ಫ್ರೆಂಡ್ ಕ್ಯಾರೆಕ್ಟ್ರು, ಅವರು ಕೂಲಿ ಆಗಿರ್ತಾರೆ ಬ್ಯಾಕ್ ಸ್ಟೋರಿಯಲ್ಲಿ. ಅವ್ರ ಎಂಟ್ರಿ, ಅವ್ರ ರೂಮನ್ನು ಸಸ್ಪೆನ್ಸಾಗಿ ಮುಚ್ಚಿಟ್ಟಿರೋದಾಯ್ತು, ಇನ್ನೊಂದಾಯಿತು, ಅವ್ರ ಎಂಟ್ರಿ, ಅವ್ರ ಆ್ಯಕ್ಷನ್ನು ಒಂಥರ ರಜನಿಕಾಂತ್ಗೆ ರೈಟ್ ಹ್ಯಾಂಡ್ ಆಗಿ ಆ್ಯಕ್ಚುಲಿ ಆ್ಯಕ್ಷನ್ ಮಾಡಿದ್ದಾರೆ. ತುಂಬ ಸೂಪರ್ ಆಗಿದೆ ಅವ್ರ ಕ್ಯಾರೆಕ್ಟ್ರು. ಉಪೇಂದ್ರನು ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೂಪರ್ ಸ್ಟಾರ್ ಜೊತೆಗೆ ಕನ್ನಡದ ಸೂಪರ್ ಸ್ಟಾರ್ ಆ್ಯಕ್ಟ್ ಮಾಡಿರೋದು ತುಂಬ ಖುಷಿ ಆಗುತ್ತೆ ಆಡಿಯನ್ಸ್ಗೆ ಅವ್ರ ಎಂಟ್ರಿ ಎಲ್ಲ ನೋಡಿದರೆ.
ಮತ್ತು ಶ್ರುತಿ ಹಾಸನ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಎಂಟೈರ್ ಸಿನಿಮಾ ಪೂರ್ತಿ ಇರ್ತಾರೆ. ಆ ಸಿನಿಮಾ ಕತೆ ಅವರು ಕ್ಯಾರೆಕ್ಟರ್ ಜೊತೆಗೆ ಬ್ಲೆಂಡ್ ಆಗಿದೆ. ಟೋಟಲ್ ಸಿನಿಮಾ ಕತೆ ಮೇಜರ್ ಬಂದು ಕ್ಯಾರೆಕ್ಟರ್ ಎಲ್ಲ ಟ್ವಿಸ್ಟು ಟರ್ನಿಂಗ್ ಪಾಯಿಂಟ್ ಎಲ್ಲ ಶ್ರುತಿ ಹಾಸನ್ ಮೇಲೆ ಇದ್ದಾವೆ. ಅವರು ಆ ಕ್ಯಾರೆಕ್ಟರ್ಗೆ ತುಂಬ ನ್ಯಾಯ ಸಲ್ಲಿಸಿದ್ದಾರೆ ಅಂತೂ ಮತ್ತೆ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ರಜನಿ ಸರ್ ಅಂತೂ ಓ ಸೂಪರ್, ಆ ಎನರ್ಜಿ, ಆ ಇದು ಅಷ್ಟು ಏಜ್ ಆಗಿದೆ ಅನ್ಸೋದಿಲ್ಲ. ಮತ್ತು ನಾಗಾರ್ಜುನ್ ಕ್ಯಾರೆಕ್ಟರ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಟೋಟಲಿ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ. ಹೋಗಿ ನೀವು ಆರಾಮಾಗಿ ಕುತ್ಕೊಂಡು ಒಂದು ಎರಡು ಮುಕ್ಕಾಲು ಅವರು ಎಂಜಾಯ್ ಮಾಡ್ಕೊಂಡು ಬರ್ಬೋದು ಸಿನಿಮಾ, ಅಷ್ಟು ಸೂಪರ್ ಆಗಿದೆ. ಮತ್ತು ಸನ್ ಪಿಕ್ಚರ್ಸ್ ಏನಂದರೆ ಒಂದು ಕ್ರೇಜ್ ಹೆಂಗಿದೆ ಅಂದರೆ ಕೂಲಿದು ಸಖತ್ ಸೂಪರ್ ಕ್ರೇಜ್ ಇದೆ. ಗೊತ್ತಿಲ್ಲ, ಸಾವಿರ ಕೋಟಿ ಕಲೆಕ್ಷನ್ ಮಾಡಿದ್ರು ಮಾಡ್ಬೋದು. ಒಂದು ಒಳ್ಳೆ ರಿಪೋರ್ಟ್ ಇದೆ, ರಿವ್ಯೂ ಇದೆ, ನಿಮ್ಮ ಸೋಷಿಯಲ್ ಮೀಡಿಯಾ ಆಯಿತು, ಆಡಿಯನ್ಸ್ ಆಯಿತು, ತುಂಬ ಎಂಜಾಯ್ ಮಾಡ್ತಾಯಿದ್ರು ಸಿನಿಮಾನ. ನೀವು ಹೋಗಿ ಹತ್ತಿರ ಥಿಯೇಟ್ರಲ್ಲಿ, ಕನ್ನಡದಲ್ಲೂ ರಿಲೀಸ್ ಆಗಿದೆ, ತೆಲುಗು, ತಮಿಳು, ಹಿಂದಿ ಎಲ್ಲ ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗಿದೆ. ಹೋಗಿ ನೋಡಿ ಸಿನಿಮಾನ, ಚಿತ್ರಮಂದಿರಕ್ಕೆ ಹೋಗಿ. ನಮಸ್ತೆ, ಶುಭ ಸಂಜೆ.